ಏ ಭಾಗ್ಯಕ್ಕ ಬಿಡು, ಏನು ಅದು ಎಲ್ಲರ ಗಂಡಸ್ರಲ್ಲೂ ಇದ್ದತ್ತೆ, ಸರಿ ಆಯ್ತದೆ. ಅದಕ್ಕೆ ಯಾಕೆ ಹಿಂಗೆ ನೀನು ಆಕಾಶನೇ ತಲೆ ಮೇಲೆ ಬಿದ್ದಂಗೆ ಆಡ್ತೀಯ? ಸುಮ್ಕಿರು.
ಬರ್ಲಿ ಕಣೆ, ಇವತ್ತು ಮಾತ್ರ ಬರ್ಲಿ. ಆ ನನ್ನ ಮಗನ್ ನಿಂಗಿ ಬೇಕಾ ನಿಂಗಿ, ನಾನ್ ಬೇಕಾ ನಿಂಗಿ ಬೇಕಂತ ಎರಡರಲ್ಲಿ ಒಂದು ಕೇಳಲಿಲ್ಲ. ಇವತ್ತು ಏನಾರ ಇತ್ಯರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ನನ್ನ ನಮ್ಮ ಅಪ್ಪನ ಗುಟ್ಟದೊಡೆ ಎಲ್ಲ ಕಣೆ. ನೋಡಿ ಬರ್ಲಿ, ಕಾಯ್ತಾ ಇರ್ತೀನಿ ಇವತ್ತು.
ಅಯ್ಯೋ, ಇರೋ ತನಕ ಇದು ನಾನು ನಿನ್ಗೆ ಹೇಳದ್ನಲ್ಲವ, ನೀನು ಯಾಕೆ ಹಿಂಗೆ ಹಿಂಗೆ ಎಗ್ರು ಬೀಳ್ತೀಯೋ? ಹೊಸಿ ಕುಕ್ಕ ಸಮಾಧಾನವಾಗಿ. ಅವಾಗಲೇ ಬಿನಾಣ ಮಾಡ್ಕೊಂಡು ಹೋಗ್ಲು ದಿಮಾಕ್ನಿಂದ ಬತ್ತಾವಡೆ. ಎಲ್ಲ ವಿಷಯ ಕೇಳೋಣ ಇವಾಗ. ಒಂದು ಸುಮ್ ಕೂರಿಸ್ಬೇಕು ಈಗ. ಏ ಅಕ್ಕಯ್ಯ ಅಕ್ಕಯ್ಯ, ನೀನು ಸುಮ್ಕುಕ ನೀನು, ನಿನ್ನ ಕತೆ ಆಮೇಲೆ ಇರಲಿ. ಇವಾಗ ನೋಡೋಣ ಇರು, ಅವಳು ಯಾಕೆ ಹಸ್ಲು ಬಿಟ್ಲು, ಏನು ಬಿಟ್ಲು ಅಂತ ನಾನು ಕೇಳ್ಕೋಬೇಕು. ನೀನು ಸುಮ್ಕುಕ, ಏನೂ ಆಗಿಲ್ಲ, ಎಲ್ಲರ ಮನೇಲಿ ಇದ್ದಿದ್ದೆಯಾ ನಿಂದೇನು? ಸುಮ್ಕುಕ, ಹಂಗಾಡ್ಬೇಡ.
ಇವಳು ಯಾಕೆ ಹಿಂಗೆ ಆಡ್ತಾವಳೆ? ಯಾರು ನೋಡಿ? ರೂಪಿ ರೂಪಿ, ಓ ಹಾಸ್ಟೆಲ್ ಬಿಟ್ಬಿಟ್ಟು ಬಂದವಳಲ್ಲ ಇಲ್ಲಿಗೆ ಊರಿಗೆ. ಪದಿ ಸುಮ್ಕಿರು, ನಿನ್ಗೆ ಯಾಕೆ? ಅವಳ ಹಾಸ್ಟೆಲಲ್ಲಿ ಚೆನ್ನಾಗಿ ಇಟ್ಕೊಂಡು ಓದಲ್ಲ ಬರೆಯಲ್ಲ, ಸುಮ್ಕೆ ಯಾಕೆ ಅಂತ ಹೇಳ್ತಿದ್ಲು ಅವ್ರವ್ವ. ಅದಕ್ಕೆ ನಾ ಬಿಡ್ಸಿರ್ತಾಳೆ. ನಿನಗೆ ಇಲ್ದಿರೋ ಊರು ಸಬರಿ ಕಣೆ ನಿನಗೆ. ಇದೇ ಆಗೋಯ್ತು ನಿನಗೆ.
ಅಕ್ಕಯ್ಯ, ನೀನು ಕೂತ್ಕರಷ್ಟು ಕೂತ್ಕ.
ಬಂದು ಕಣೆ, ಬಂದ್ಲು.
ಅಯ್ಯೋ, ಇವ್ರು ಬೇರೆ ಇಲ್ಲ ಅವರಲ್ಲಪ್ಪ. ನನಗೇನಪ್ಪ ಈ ರೋಡಲ್ಲಿ, ಈ ಪದ್ಯ ರೋಡಲ್ಲಿ ಯಾಕಾದ್ರೂ ಬರ್ತೀನೋ, ತಲೆ ತಿನ್ನೋಕಿರ್ಕಗಳು ಇಲ್ಲೇ ಕುತ್ಕೊಬಿಟ್ಟವ್ರೆ. ಈ ಪದ್ಯ ಜೊತೆಗೆ ಆ ಭಾಗ್ಯಕ್ಕೆ ಒಂದು ಸೇರ್ಕೊಂಬಿಟ್ಟೈತೆ. ಥು, ಇನ್ನು ಏನ್ ಕೇಳ್ತಾರ. ಬಾರಿ ರೂಪಿ, ಅವಾಗಲೇ ಹೊಸ ಹೊಸಗೆ ಹೋದೆ, ಏನೋ ಹೇಳೋಕ್ಕಾಗ್ಲಿಲ್ಲ ಕೇಳೋಕ್ಕಾಗ್ಲಿಲ್ಲ. ಬಾರೆ ಕೂಕ ಬಾರೆ. ಯಾಕೆ ನಿಮ್ಮ ಅವ್ವ ಬಿಡಿಸ್ಬಿಟ್ಲಂತೆ ಹಾಸ್ಲ ಏನಕ್ಕೆ? ಏ ಪದಕ, ಹಾಸ್ಲಲ್ಲಿ ಬೇಡ ಓದ್ಬೇಡ್ದು ಅಂತ ಹೇಳಿ ಸುಮ್ಕೆ ಹಂಗೆ ಬಿಡ್ಸೈತೆ ತಗೋ, ಹಂಗೇನೂ ಇಲ್ಲ. ನೀನೇ ಇದೇ ಒಂದು ದೊಡ್ಡ ಇಸೆ ಮಾಡ್ಕೊಬಿಟ್ಟಿದ್ಯಲ್ಲ ಪದಕ. ಹಾಂ ಅಲ್ಲ ಕಣೆ, ಅದೇನೋ ಓದೋ ಬುಕ್ ಓದ್ತೀನಿ ಅಂತ ಹೇಳ್ದೆ, ಏನೋ ಬರೀ ಕೈಲಿ ಬತ್ತಿದ್ಯಾ, ಏನೋ ತಾಂಡಿಲ್ಲ. ಅಯ್ಯೋ ಏನಪ್ಪ ಮಾಡಲಿ, ಇವ್ರುಗಳಿಗೆ ಇಷ್ಟಿಷ್ಟಕ್ಕೂ ಹಿಂಗೆ ಇಟ್ಕೊಂತಾರೆ ಎಲ್ಲನೂ.
ಏನೇ ರೂಪಿ, ಯೋ ಎಷ್ಟ ಮಾಡ್ತಿದ್ಯಾ?
ಏ ಪದ್ದಕ್ಕ ಒಂದು. ಹಾಂ ಭಾಗ್ಯಕ್ಕ, ಏನಿಲ್ಲ, ಹಾಗೆ ಓದ್ತಿದ್ದೆ. ಬುಕ್ಕು ಅವನಿಲ್ಲ ಅಂದ ಅಂಗಡಿಯವನು ಇಕ್ಕೊಂಡಿಲ್ವಂತೆ, ಖಾಲಿ ಆಗ್ಬಿಟ್ಟದೆ ಎಕ್ಸಸೈಸು ಅಂತ ಹೇಳ್ದ, ಅದಕ್ಕೆ ಬರೀ ಕೈನಾಗ ಓದ್ತಿದ್ದೆ ಅಷ್ಟೇ.
ಓ ಹಂಗ ಬಿಡು, ಹೋಗ್ಲಿ ಸಟ. ಇನ್ಯಾವನು ಹಾಸ್ಟ್ಲು ಗೀಸ್ಲು ಏನು ಬೇಡ, ಇಲ್ಲೇ ನಿಮ್ಮ ಅವನ ಜೊತೆನೇ ಇರು. ಯಾವನಂತೆ ಪ್ಯಾಟರ್ನಾಗ ಹೋಗಿ ಸೇರ್ಕೊಂಡು ನೀನು ನೋಡು ಹೆಂಗಾಗಿದ್ಯಾ. ಊಟ ತಿಂಡಿ ಯಾವನು ಸರಿ ಕಿರೋದಿಲ್ಲ ಅಲ್ಲೆಲ್ಲ, ಮೈ ಒಗ್ಗಲ್ಲ ನಿಂಗೆ. ಎಲ್ಲ ನೋಡಿ ಹೆಂಗ್ ಸರ್ಗೋದಂಗಾಗಿದ್ಯಾ.
ಹ್ಞೂ ಭಾಗ್ಯಕ್ಕ, ಸರಿ ಭಾಗ್ಯಕ್ಕ, ಆಯಿತು. ಹಾಂ, ಆಮೇಲೆ ಬರ್ತೀನಿ. ಏ ಬಾರಿ ರೂಪಿ, ಏನು ಹಿಂಗೆ ಅವಸರ? ಅವಾಗಲೇ ಅವಸರ ಅವಸರ ಹೋದೆ, ಈಗಲೂ ಅವಸರ ಅವಸರ ಗೊತ್ತಿಯವ. ಏನು ನಮ್ಮಂಥವ್ರ ಜೊತೆ ನಿಂತ್ಕೊಂಡು ಒಂದು ನಾಲ್ಕು ಮಾತಾಡಲ್ವಲ್ಲೇ, ಓದಿದೀಯ ಅಂತ ಹೇಳ್ಬಿಟ್ಟು ನಮ್ಮವರೆಲ್ಲ ಕಣ್ಣಿಗೆ ಕಾಣಿಸಲ್ವಲ್ಲೇ ನಿನಗೆ? ಹಾಂ, ಏನ್ ರೂಪಿ ಹಿಂಗಾದ್ರೆ ನೀನು? ಏ ಪತಕ, ಹಂಗೇನಿಲ್ಲ ತಕ, ಹಂಗೇನಿಲ್ಲ. ಸುಮ್ಮನೆ ಏಂತಕ್ಕೆ ಹೋಗಿ ಮನೆಗಾನ ಹೋಗ್ಬಿಟ್ಟು ಹೊಸಿ ಏನಾರ ಕೆಲಸನೋ ಏನೋ ಓದೋದೋ ಏನಾರ ಮಾಡ್ಕೊತೀನಿ ಅದಕ್ಕೆ.
ಸರಿ ಕಣೆ, ಅದೇನೋ ನಿಮ್ಮಮ್ಮ ಕುಂಭ ಮೇಳಕ್ಕೆ ಹೋಗ್ಬೇಕು ಅಂತ ಹೇಳ್ಕೊಂಡು ಬರ್ತಾ ಇದ್ರಲ್ಲ ನಿಮ್ಮವ್ವ, ಏನಾಯ್ತದು? ಹೋಯ್ತೀರಾ ಇಲ್ಲ ಹೆಂಗೆ? ನನಗೂ ಹೇಳದ್ಲು, ಎಲ್ಲರಿಗೂ ಹೇಳ್ಕೊ ಬರ್ತಿದ್ಲಲ್ಲ ನಿಮ್ಮವ್ವ, ಏನು ಓದ್ತೀರಾ ಇಲ್ಲ ಏನು?
ಅದು ನನಗೂ ಗೊತ್ತಿಲ್ಲ ಸರಿಯಾಗಿ ಭಾಗ್ಯಕ್ಕ, ನಮ್ಮ ಅವನ್ ಕೇಳ್ಬಿಟ್ಟು ಹೇಳ್ತೀನಿ ತಗೋ. ಅಲ್ಲ ಕಣೆ ರೂಪಿ, ಅದು ಬಿಡು. ಅಲ್ಲ, ನಿಮ್ಮ ಅಣ್ಣಂಗೆ ಹೆಣ್ಣು ನೋಡಕ್ಕೆ ಅಂತ ಹೋಗಿದ್ರಲ್ಲ, ಹಾಂ ಹೆಣ್ಣು ನೋಡೋಕ್ಕೆ, ಆ ಹುಡುಗಿ ಎಲ್ಲ ನಿನಗೆ ಇಷ್ಟ ಆಯ್ತಾ? ನೀವೆಲ್ಲ ಹೋಗಿ ನೋಡ್ಕೊ ಬಂದ್ರ? ಹೆಂಗವಳೆ, ಚಂದಗವಳ ಹುಡುಗಿ? ಏನು ಮಾಡ್ಕೊಂಡವಳಂತೆ, ಏನು ಓದವಳಂತೆ? ಅಯ್ಯೋ ಅದೆಲ್ಲ ಗೊತ್ತಿಲ್ಲ ನನಗೆ ಪದಕ, ನಾನೇನು ಹೆಣ್ಣು ನೋಡಕ್ಕೆ ಹೋಗಿರ್ಲಿಲ್ಲ.
ಹ್ಞೂ ಕಣೆ ಪದಿ, ರೂಪಿ ಏನು ಬಂದಿರಲಿಲ್ಲ, ನಾವು ನಾವೇ ಹೋಗಿದ್ದು. ನಾನು ಹೋಗಿದ್ನಲ್ಲ ಜೊತೆ ಹೆಣ್ಣು ನೋಡಕ್ಕೆ. ಇವ್ರ ಅಪ್ಪಯ್ಯ, ಅವ್ರ ಅವ್ವಯ್ಯ, ಇವ್ರ ದೊಡ್ಡಮ್ಮ, ಇವ್ರ ಅಣ್ಣ, ನಾನು ಐದು ಜನ ಹೋಗಿದ್ದು. ಇವರು ಬಂದಿರಲಿಲ್ಲ, ದೀಪಿನೂ ಬಂದಿರಲಿಲ್ಲ, ಇವ್ರಿಬ್ರು ಅಕ್ಕ ತಂಗಿ ಎರಡೆರಡುವೆ ಬಂದಿರಲಿಲ್ಲ.
ಹೌದಾ? ಹಂಗಾರೆ ನಿಮ್ಮ ಅಕ್ಕನೂ ಹೋಗಿಲ್ವಾ? ಅಲ್ಲ ಕಣೆ, ನಿಮ್ಮ ಬಾವ ಏನೋ ಅಂದಿಲ್ವಾ? ನಮಗೇನೋ ಒಂದು ಮಾತು ಹೇಳಿಲ್ಲ ಹೆಣ್ಣು ನೋಡಕ್ಕೆ ಪಣ್ಣು ನೋಡಕ್ಕೆ ಅಂತ ಏನೋ ಬೇಜಾರು ಮಾಡ್ಕೊಂಡಿಲ್ವಾ? ಏನೋ ಹೇಳಿಲ್ವಾ? ಅಯ್ಯೋ, ನಾನು ಇಲ್ಲಿ ಎಲ್ಲಪ್ಪ ಬಂದು ಸಿಗಾಕೊಂಡೆ. ಏನು ಹಿಂಗೆ ಒಂದೇ ಸಮ ತಲೆ ತಿಂತಾರೆ, ನಾನು ಏನು ಮಾಡಲಿ ಈಗ? ಹೆಂಗೆ ತಪ್ಪಿಸ್ಕೊಂಡು ಹೋಗ್ಲಿ ಇಲ್ಲಿಂದ? ಪದಕ ಏನೂ ಹೇಳಿಲ್ಲ ಅದ್ರ ಬಗ್ಗೆ, ಏನೋ ಅನ್ಲಿಲ್ಲ ಅಂತ ಅನ್ಕೊಂತೀನಿ. ಹಾಂ ಸರಿ ಬಿಡವ್ವ, ನಿನಗೆ ಹಂಗಾರೆ ಏನೂ ಗೊತ್ತಿರೋದಿಲ್ಲ ನಿನಗೆ. ನಿಮ್ಮ ಮನೆ ವಿಷಯ ನಿನಗೆ ಏನೂ ಗೊತ್ತಿಲ್ಲ. ಅದು ಬಿಡು, ನೀನು ಹಾಸ್ಟೆಲ್ನಾಗಿದ್ದಾಗಲ್ಲ ನಿಮ್ಮ ಮನೆ ವಿಷಯ ಎಲ್ಲ ನಿನಗೆಲ್ಲಿ ಗೊತ್ತಿರ್ತದೆ. ಹಾಂ ಹೋಲಿ ಬಿಡು, ನಿನ್ನ ಮೇಲೆ ನಮ್ಮ ಮನೇಲಿ ಇರ್ತೀಯಲ್ಲ, ಎಲ್ಲ ಗೊತ್ತಾಗ್ತದೆ ನಿನಗೆ. ಹ್ಞೂ ಪದಕ, ಸರಿ ಸರಿ, ಟೈಮ್ ಆಯಿತು, ನಾನು ಬರ್ತೀನಿ ಪದಕ. ಯಪ್ಪ, ಹೆಂಗೋ ತಪ್ಪಿಸ್ಕೊಂಡೆ. ಏನು ಇವೆರಡಾಳುವೆ ಹಿಂಗೆ ಕುತ್ಕೊಬಿಟ್ಟು ದಾರಿನಾಗ ಯಾರು ಹೋಯ್ತಾ ಇದ್ರು ಎಲ್ಲರನ್ನೂ ಮಾತಾಡ್ಸ್ಕೊಂಡು ಕುತ್ಕೊಳ್ಳೋದೇ ವಿಚಾರ ಏನೋ ಇವಕ್ಕೆ. ಅವ್ರಿವ್ರ ಮನೆ ಸುದ್ದಿನೇ ಏನೋ ಇವ್ರಿಗೆ. ಯಪ್ಪ ಯಪ್ಪ ಯಪ್ಪ, ನನಗೆ ಯಾಕಾದರೂ ನಮ್ಮ ಅವ್ವಯ್ಯ ನನ್ನನ್ನು ಆಸೆ ಬಿಡಿಸ್ಬಿಡ್ತೋ, ಇಲ್ಲಿ ಹೆಂಗಿರತ್ತಪ್ಪ ಇನ್ನು ಹಳ್ಳಿನಲ್ಲಿ ಅಂತ ನನಗೊಂದು ದೊಡ್ಡ ತಲೆನೋವು ಆಗ್ಬಿಟ್ಟದೆ. ಅಕ್ಕಯ್ಯ, ನನಗೇನು ಈ ಹುಡುಗಿ ನೋಡಿದ್ರೆ ಭಾಳ ಡೌಟು ಕಣಕ್ಕಯ್ಯ.
ಏ ಪದಿ, ಹಂಗಿಲ್ಲ ಸುಮ್ಕೆರೆ, ಒಳ್ಳೆ ಹುಡುಗಿ.
ಯೋನವ, ಇವಳು ಆಡೋದು ನೋಡಿದ್ರೆ ನಂಗೆ ಯಾಕೆ ಹೊಸಿ ಡೌಟ್ ಬರ್ತದೆ ಕಣಕ್ಕಯ್ಯ.
ಏ ಪದಿ ಸುಮ್ಕೆರು, ನಮ್ಮ ಸಿದ್ದಕೈನ ಮಗಳ ಬಗ್ಗೆನೇ ಹಿಂಗಂತೀಯಲ್ಲ ನೀನು. ಆ ಸುಮ್ಕೆರು, ಹಂಗೇನೂ ಇರಕ್ಕಿಲ್ಲ ನೀನು. ಹೌದ್ಲಾ? ಅಲ್ಲ ಕಣ ಪದಿ, ಹಂಗಂತೀಯಲ್ಲ ನೀನು ಹುಡುಗಿನ. ಏನಾರ ಕೇಳಿಸ್ಕೊಂಡಿದ್ರೆ ಹುಡುಗಿ ಬೇಜಾರ್ ಮಾಡ್ಕೊಂತಿರ್ಲಿಲ್ವಾ? ಹೋಗ ಅವನ ಹತ್ರ ಹೇಳ್ತಿರ್ಲಿಲ್ವಾ? ನೀನು ಸರಿಯಾಗಿದೆ ಕಣೆ ಪದ್ದಿ, ನೀನು ಸುಮ್ಕಿರು, ಬಾಯಿ ಬಂದಂಗೆ ಹಂಗೆಲ್ಲ ಮಾತಾಡ್ಬೇಡ, ಇನ್ನು ಮದುವೆ ಆಗಿಲ್ಲ ಕಣೆ ಅದಕ್ಕೆ ಪಾಪ. ಆ ಆ ಕಡೆ ಈ ಕಡೆ ಏನಾರ ಒಂಚೂರು ಹೆಸರು ಕೆಟ್ಟೋದ್ರೆ ಯಾರೇ ತಗೊಂಡತ್ರ ಹುಡುಗಿನ? ಏ ಸುಮ್ಕಿರೆ ಪಾಪ.
ಸರಿ ಬಿಡಕ್ಕಯ್ಯ, ಆಯಿತು. ನಾನು ಏನೋ ಸುಮ್ಮನೆ ಹಂಗಂದೆ, ಅವಳು ಅರ್ಜೆಂಟ್ ಅರ್ಜೆಂಟಲ್ಲಿ ಓಡಾಡ್ತಿದ್ಲಲ್ಲ ಯಾಕೋ ಗಾಬರಿ ಗಾಬರಿಗೆ ಹಂಗೆ ಅನ್ನಿಸ್ತು ಅಷ್ಟೇ. ಹೋಲಿ ಬಿಡು ಅತ್ತಗೆ, ನೀನು ಯಾಕೆ ಹಿಂಗೆ ಆಡ್ತೀಯ ಅತ್ತಗೆ?
ಅಯ್ಯೋ ಪದ್ದಿ, ಎಲ್ಲ ಬಿಡೆ, ಇರೋದಂಕ ಇದ್ದಿ ನನ್ನ ಗಂಡ ನನ್ನ ಮಗ ಹಿಂಗೆ ಮಾಡದ್ಮೇಲೆ ನಿಂಗೆ ಬೇಕೇನೆ? ನಿಂಗೆ ಅವಳಿಗೆ ಅವನಿಗೆ ಮಕ್ಕಕ್ಕೆ ನಿಂಗೆ ಬೇಕೇನೆ?
ಅಯ್ಯೋ ಅಕ್ಕಯ್ಯ, ನೀನು ಸುಮ್ಕಿರು. ನಾನು ಯಾಕಾನ ಹೇಳದ್ನೋ ನಿನಗೆ ಅನಿಸ್ತೈತೆ ನನಗೆ, ಸುಮ್ಕಿರು.
ಆ ಕಡೆ ನಾನು ಮಾತ್ರ ಇಲ್ಲಿ ಸುಮ್ಮನೆ ಬಿಡೋದಿಲ್ಲ. ಇವಾಗ ಮನೆಗೆ ಅರ್ಜೆಂಟ್ ಕೆಲಸ ಐತೆ ಮನೆ ತಕ್ಕೆ. ಆ ನನ್ನ ಮಗ ಯೋಟತ್ತು ಬತ್ತಾನ, ಕಾಯ್ಕೊಂಡು ಕುತ್ಕೊಂಡು ಬಾಗ್ಲಾಗೆ ಬರ್ಲಿ ಇವತ್ತು ಮನೆಗೆ ಅಜ್ಜಿ ಇಕ್ಲಿ ಅವನಿಗೆ, ನಾನು ಏನ್ ಮಾಡ್ತೀನಿ ಅಂತ ನೋಡ್ತಾ ಇರೋ ಪದ್ದಿ.
ಅಯ್ಯೋ, ನಾನು ಯಾಕಾದರೂ ಹೇಳದ್ನಪ್ಪ, ಇನ್ಯೋನೇನು ಜಗಳ ಖ್ಯಾತೆ ಆಯ್ತದೋ, ನನ್ನ ಹೆಸ್ರು ಎಲ್ಲಿ ಬರ್ತದೋ, ಯೋನಾರ ಮಾಡ್ಕೊಳ್ಳಪ್ಪ.
ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಇದ್ರೆ ಕಮೆಂಟ್ ಮಾಡಿ. Thank you.
ಭಾಗ್ಯಕ್ಕ ಹೇಳ್ದಂಗೆ ನಿಮ್ಗೆಲ್ಲರಿಗೂ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ. Thank you.